Hi friends, welcome back to Prakruthi Halli Vlogs. Friends ನೋಡಿ, ನಾನು ಅವತ್ತು ತೋರಿಸಿದ್ದೆಲ್ಲ 3 ಮೊಗ್ಗಾಗಿದೆ ಅಂತ. ಅದರಲ್ಲಿ ಒಂದು ಮೊಗ್ಗು ಅರಳಿದೆ. ಹಾಗಾಗಿ ಅದನ್ನು ಕೊಯ್ದು ದೇವರಿಗಿಡೋಣ ಅಂತ ಹೇಳಿ ನಾನೀಗ ಕೊಯ್ಲಿಕ್ಕೆ ಬಂದಿದ್ದೇನೆ. ನೋಡಿ, ಎರಡನ್ನು ಸಣ್ಣ ಸಣ್ಣ ಮೊಗ್ಗಾಗಿದೆ, ಇನ್ನೊಂದು ದೊಡ್ಡದಾಗಿದೆ. ಎಷ್ಟು ಖುಷಿಯಾಗತ್ತೆ ಗೊತ್ತಾ ನಾವು ನಟ್ಟಿರೋ ಗಿಡದಲ್ಲಿ ಹೂವಾದರೆ. ನನಗಂತೂ ತುಂಬ ಖುಷಿ ಇದು. ಈ ಗಿಡ ನೋಡ್ತಾನೆ ಇರ್ತೇನೆ ನಾನು ಹೆಚ್ಚಾಗಿ. ನೋಡಿ, ಈಗ ಕಟ್ ಮಾಡಿದೆ. ಮತ್ತೆ ಅವರೆಲ್ಲ ತೊಗೊಂಡಿದ್ದ ಗಿಡ ಸತ್ತೋಯ್ತು, ಹಾಗಾಗಿ ಅವ್ರು ಸ್ವಲ್ಪ ಫೀಲ್ ಮಾಡ್ಕೊಳ್ತಿದ್ರು ಆಯಿತಾ. ನಾನು ಈ ಹೂವನ್ನ ಕೊಯ್ಯುವಾಗ ಅವ್ರು ತುಂಬ ಫೀಲ್ ಮಾಡ್ಕೊಂಡ್ರು.
ಅವಳು ಬೇಕಂತಲೇ ನಮ್ಗೆ ಹೊಟ್ಟೆ ಕಿಚ್ಚಾಗಲಿ ಅಂತಾನೆ ಅದನ್ನು ಪದೇ ಪದೇ ಹೇಳ್ತಾ ಇರ್ತಾಳೆ, ನಾನು ನನ್ನ ಗಿಡದಲ್ಲಿ ಮಾತ್ರ ಹೂವಾಗಿದೆ ಹೇಳಿ.
ಯಾಕಂದರೆ ಹಾಗೇನಿಲ್ಲ, ನಾನು ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡೆ ಅಷ್ಟೇ.
ಹಾಗೇನಿಲ್ಲ, ನಾವು ಕೇರ್ಫುಲ್ಲಾಗಿ ನೋಡ್ಕೊಂಡ್ವಿ, ಗಿಡ ಚೆನ್ನಾಗಿರ್ಲಿಲ್ಲ ಅಷ್ಟೆ.
ಹಾಗೆ ನೋಡಿ, ನಮ್ಮ subscriber ಒಬ್ಬರು ಸಿಕ್ಕಿದ್ರು, ಅವ್ರು ನಮಗೆ Rose apple ಕೊಟ್ಟಿದ್ರು. ನೋಡಿ, ಚೆನ್ನಾಗಿರತ್ತೆ ಇದು ತಿನ್ನಲಿಕ್ಕೆ. ಹಾಗಾಗಿ ಅದು ನಿಮಗೆ ತೋರಿಸೋಣ ಅಂತ ನಾನು ವಿಡಿಯೋ ಮಾಡಿದೆ. ನೋಡಿ, ಈ Rose apple ತುಂಬ ಚೆನ್ನಾಗಿರತ್ತೆ, ನಮ್ಗೆ ತುಂಬ ಖುಷಿ ಆಯಿತು ಇದು ಅವ್ರು ಕೊಟ್ಟಿದ್ದು. ಹಾಗೆ ನೋಡಿ ಫ್ರೆಂಡ್ಸ್, ನೀವು ಕೇಳಿಸ್ಕೊಳ್ಳಿ ಕೋಗಿಲೆ ಹೇಗೆ ಚೆನ್ನಾಗಿ ಕೂಗ್ತಿದೆ, ನಿಮಗೆ ಕೇಳಿಸೋಣ ಅಂತ ನಾನು ರೆಕಾರ್ಡ್ ಮಾಡಿದೆ. ಹಾಗೆ ನೋಡಿ ಫ್ರೆಂಡ್ಸ್, ಇದು ತಲೆಗೆ ಹಾಕೋ ಎಣ್ಣೆ. ಇದು ಕೂದಲು ಉದುರುವುದು ಹಾಗೆ ಡ್ಯಾಂಡ್ರಫ್ ಆಗೋದನ್ನೆಲ್ಲ ತಡೆಯುತ್ತೆ. ಇದನ್ನು ಚಿಕ್ಕಮ್ಮ ರೆಡಿ ಮಾಡಿದ್ಲು. ಇದನ್ನು ಟ್ರೈ ಮಾಡಿ ಹೇಗಾಗತ್ತೆ ಅಂತ ನಿಮಗೆ ಹೇಳ್ತೀವಿ. ಹಾಗೆ ನೋಡಿ ಫ್ರೆಂಡ್ಸ್, ಮಿಂಚು ಬರ್ತಾ ಇದೆ. ಮಳೆ ಬಂದಿಲ್ಲ, ಬಟ್ ಮಿಂಚು ಬರ್ತಾ ಇದೆ. ಮಳೆ ಬರ್ಬೋದು ಅನ್ಸತ್ತೆ. ನೋಡಿ, ತುಂಬ ಗಾಳಿ ಬರ್ತಾ ಇದೆ, ಒಳ್ಳೆ ಕೂಲ್ ವೆದರ್ ಇದೆ.
ಎಷ್ಟು ಚೆನ್ನಾಗಿ ಆ ಕತ್ಲೆಯಲ್ಲಿ ಮಿಂಚು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ನೋಡಲಿಕ್ಕೆ ಚಂದ.
ಬೇರೆ ಕಡೆ ಎಲ್ಲ ಮಳೆ ಬಂದಿತ್ತಂತೆ, ಆದರೆ ನಮ್ಮ ಕಡೆ ಮಿಂಚು ಮಾತ್ರ ಬಂದಿದ್ದು, ಮಳೆ ಬರಲಿಲ್ಲ. ತಂಪಾದ ಗಾಳಿ ಮಾತ್ರ ಉಂಟು.
ಹೌದು, ಈಗ ತುಂಬ ಸೆಕೆ ಅಲ್ವಾ, ಗಾಳಿ ಎಷ್ಟು ಇದ್ರೂ ಸಾಕಾಗೋದಿಲ್ಲ. ನೋಡಿ, ಈ ಥರ ಪ್ರಕೃತಿ ಗಾಳಿ ಬರುವಾಗ ಎಷ್ಟು ಖುಷಿ ಆಗತ್ತೆ.
ಜೋರಾಗಿ ಮಳೆ ಒಂದು ಬರಬೇಕು, ನಿದ್ದೆ ಚೆನ್ನಾಗಿ ಬರುತ್ತೆ ರಾತ್ರಿ.
ತುಂಬ ಸೆಕೆ ಇದೆಯಲ್ಲ, ಹಾಗಾಗಿ.
ನಿಮ್ಮ ಕಡೆನೂ ಮಳೆ ಅಥವಾ ಗುಡುಗು ಏನಾದರೂ ಬಂದಿದೆಯಾ? ಬಂದಿದ್ರೆ ಕಮೆಂಟ್ ಮಾಡಿ ನೋಡುವ, ಯಾವ್ಯಾವ ಊರಲ್ಲಿ ಮಳೆ ಬಂದಿದೆ ಅಂತ ಹೇಳಿ.
ಪಟಾಕಿ ಹೊಡೆಸಿದಾಗೆ ಉಂಟು ನೋಡಿ, ಅದು ಶಬ್ದನೂ ಹಾಗೆ, ಅಲ್ಲಿ ಬಂದಂಥ ಕಲ್ಲರು ಹಾಗೆ ಉಂಟು.
ನೋಡಿ ಎಷ್ಟು ಚೆನ್ನಾಗಿ ತೋರತ್ತೆ ನೋಡಿ, ಅದು ಮಿಂಚು ಬಂದ ಹಾಗೂ ಲೈಟ್, ಯಾರೋ ಲೈಟ್ ಹಾಕ್ದಾಗೂ ಉಂಟು ನೋಡಿ.
ಫೋಟೋ ತೆಗಿತಿದ್ದಾರೆ ನಮ್ಮದೆಲ್ಲ
ನಾವು ಕೆಳಗೆ ಇತ್ತಲ್ಲ, ಹಾಗಾಗಿ ಅವ್ರ ಮೇಲೆ ಇಟ್ಕೊಂಡು ಫೋಟೋ ತೆಗೆಯೋದು. ತುಂಬ ಚೆನ್ನಾಗಿ ಬಂತು.
ಫೋಟೋನ.
ಅಲ್ಲ, ವಿಡಿಯೋ.
ಸುಮ್ಮನೆ ಕಾಲು ಎಳಿತಾಳೆ ನೋಡಿ ಫ್ರೆಂಡ್ಸ್.
ಎಲ್ಲ ಕಡೆ ಆಲಿಕಲ್ ಮಳೆ ಬರ್ತಾ ಇದೆ ಅಂತೆ, ಮೊಬೈಲಲ್ಲೆಲ್ಲ ತೋರಿಸ್ತಾ ಇದ್ದಾರೆ, ಎಲ್ಲ ಸ್ಟೇಟಸ್ ಹಾಕ್ಕೊಂಡಿದ್ದಾರೆ ಈಗ ಆಲಿಕಲ್ ಮಳೆ ಬರ್ತಾ ಇದೆ ಅಂತ. ಬಟ್ ನಮ್ಮ ಕಡೆ ಬರೀ ಮಿಂಚು ಮಾತ್ರ ಬರ್ತಾ ಇದೆ. ನಾನು ಯಾವತ್ತೂ ಆಲಿಕಲ್ ಮಳೆ ಬಂದಿದ್ದು ನೋಡೇ ಇಲ್ಲ. ಸೊ ಇವತ್ತಾದರೂ ನಮ್ಮ ಕಡೆನೂ ಆಲಿಕಲ್ ಮಳೆ ಬಂದರೆ ನನಗೆ ಖುಷಿ ಆಗುತ್ತೆ.
ಆದರೆ ನಮ್ಮ ಸೈಡೆಲ್ಲ ಆಲಿಕಲ್ ಮಳೆ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ,
ಯಾವತ್ತೂ ಬಂದಿದ್ದಿಲ್ಲ ಅಲ್ಲ ಅದೇ.
ನಾವು ನೋಡಲೂ ಇಲ್ಲ. ಐಸ್ ಪೀಸ್ ಥರ ಇರುತ್ತಾ?
ಸಣ್ಣ ಸಣ್ಣ ಐಸ್ ಪೀಸ್ ಆಗಿ.
ಹಾಗೆ ದೊಡ್ಡ ದೊಡ್ಡ ಐಸ ಗಡ್ಡೆ ಥರನೂ ಬೀಳತ್ತೆ. ನೀವೆಲ್ಲ ಪೇಪರಲ್ಲಿ ಟಿವಿಯಲ್ಲೆಲ್ಲ ನೋಡಿರ್ಬೋದು.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.